ನಮಸ್ತೆ, ಸ್ನೇಹದ ಕಡಲಲ್ಲಿ ಸೀರಿಯಲ್ನ ಮೊದಲನೇ ಮತ್ತು ಎರಡನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆನ ಶುರು ಮಾಡೋಣ. ಮೊದಲಿಗೆ ಕಥೆಯ ನಾಯಕಿ ಅಂದರೆ ಪಲ್ಲವಿಯವರು ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೊತಾ ಇರ್ತಾರೆ. ದೇವರೇ, ನಮ್ಮಪ್ಪ ಅಮ್ಮನಿಗೆ ನನ್ನ ಮದುವೆ ತುಂಬ ದೊಡ್ಡ ಕನಸು, ಅವರ ಕನಸೇ ನನ್ನ ಆಸೆ, ನಾನು ಕೇಳ್ಕೊಂಡಿರೋದನ್ನೆಲ್ಲ ನನಗೆ ಕೊಟ್ಟಿದ್ದೀಯಾ, ಈ ಆಸೆಯನ್ನು ನೆರವೇರಿಸ್ತೀಯಾ ಅಂತ ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೊತಾ ಇರ್ತಾರೆ. ದೇವ್ರ ಹತ್ರ ಒಂದು ಡೀಲ್ ಕೂಡ ಮಾಡ್ಕೊತಾರೆ. ಒಂದು ಟಾಸ್ಕ್ ಹಾಕಿ ಇನ್ನು ಮೇಲೆಸಿತಾರೆ. ಈ ಹೆಡ್ ಬಿಂದರೆ ಈ ಮದುವೆ ಆಗುತ್ತೆ, ಈ ಸಂಬಂಧ ಒಪ್ಪಿಗೆ ಆಗುತ್ತೆ ಅಂತ. ಟೈಲ್ ಬಿದ್ದರೆ ಈ ಸಂಬಂಧ ಒಪ್ಪಿಗೆ ಆಗಲ್ಲ ಅಂತ. ತೆಗೆದು ನೋಡೋ ಅಷ್ಟರೊಳಗಡೆನೆ ಅವರಮ್ಮ ಮತ್ತು ತಂಗಿ ಅಲ್ಲಿಗೆ ಬರ್ತಾರೆ. ಪಲ್ಲವಿ, ಏ ಪಲ್ಲವಿ, ಇನ್ನು ಪೂಜೆ ಮುಗ್ದಿಲ್ವೇನೆ ನಿಂದು ಅಂತ ಅವರಮ್ಮ ಹೇಳ್ತಾರೆ. ಪೂಜೆ ಮುಗ್ದಿದೆಯಾ ಇಲ್ಲ ಅಂತ ಅವರಮ್ಮ ನೋಡಿ ಅವ್ರ ತಂಗಿಗೆ, ಏ ತಿಂಡಿ ಪೋತಿ, ಅವಳನ್ನ ರೆಡಿ ಮಾಡಿ ಬೇಗ ಕರ್ಕೊಂಡು ಬರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನು ಪಲ್ಲವಿಯ ತಂಗಿ ಅನುಪಲ್ಲವಿ, ಏನು ಮೇಡಮ್ ನಿಮ್ಮ ಫ್ರೆಂಡ್ಸ್ ಏನಂತಾರೆ, ಇವತ್ತಾದರೂ ಸಂಬಂಧ ಓಕೆ ಆಗುತ್ತಾ ಇಲ್ವೋ ಅಂತ ಕಾಮಿಡಿ ಮಾಡ್ತಾಳೆ. ಅದಕ್ಕೆ ಪಲ್ಲವಿ, ಏ ಹೋಗೆ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಬೇಗ ಬಾ ಅಂತ ಅಂದ್ಬಿಟ್ಟು ಅವಳು ಅಲ್ಲಿಂದ ಹೊರಡ್ತಾಳೆ. ಅನುಪಲ್ಲವಿ ಅಲ್ಲಿಂದ ಹೊರಟ ಮೇಲೆ ಪಲ್ಲವಿ ಅದನ್ನು ಓಪನ್ ಮಾಡಿ ನೋಡ್ತಾಳೆ. ಸಂಬಂಧ ಓಕೆ ಆಗುತ್ತೆ ಅನ್ನೋ ಥರ ಸಿಗ್ನಲ್ ಇರುತ್ತೆ. ಫುಲ್ಲು ಖುಷಿ ಆಗುತ್ತೆ ಪಲ್ಲವಿಗೆ. ಕತೆಯ ನಾಯಕ ಶಿವರಾಜ್ ನಲ್ಲಿ ತುಂಬ ಜೋಶಾಗಿ ಬಂದು ಹುಡುಗಿಯ ಮನೆ ಮುಂದೆ ಬಂದು ನಿಲ್ತಾರೆ. ಪಲ್ಲವಿಯ ತಂದೆ ಅವರನ್ನ ಮನೆ ಒಳಗಡೆ welcome ಮಾಡ್ತಾರೆ. ಶಿವರಾಜ್ನಂತೂ ಪಲ್ಲವಿ ತಂದೆ welcome ಮಾಡಿದ್ದಾಯ್ತು ಒಳಗೆ. ಇಲ್ಲಿ ಪಲ್ಲವಿನ ಅವಳ ತಂಗಿ ಅನುಪಲ್ಲವಿ ರೆಡಿ ಮಾಡಿದ್ದು ಆಯಿತು. ಒಳಗಡೆ ಬಂದ ಮೇಲೆ ಅವ್ರ ಹೆಂಡ್ತಿನ ಪರಿಚಯ ಮಾಡಿಕೊಡ್ತಾರೆ ಶಿವರಾಜ್ ಅವ್ರಿಗೆ. ಇವಳು ನನ್ನ ಹೆಂಡತಿ ಶೋಭಾ ಅಂತ. ಅವರು ಕೂಡ ಶಿವರಾಜ್ ಅವರು ನಮಸ್ತೆ ಅಮ್ಮ ಅಂತ ಹೇಳ್ತಾರೆ. ಮಾತುಕತೆ ಶುರುವಾಗುತ್ತೆ. ಹುಡುಗಿನ ಕರೆಸಿ ಅಂತ ಹೇಳ್ತಾರೆ. ಆದರೆ ಹೇಳೋದಕ್ಕೂ ಮುಂಚೆನೆ ಈ ಶಿವರಾಜ್ ಸ್ನೇಹಿತ ಇರ್ತಾನಲ್ಲ, ಅವನು ಏನು ತೊಂದರೆ ಇಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ನಮ್ಮ ಬಾಸ್ ತುಂಬ ಒಳ್ಳೆಯವರು, ನಮ್ಮ ಬಾಸು ಗುಣಕ್ಕೆ ಮನುಷ್ಯತ್ವಕ್ಕೆ ಬೆಲೆ ಕೊಡೋರು ಅಂತ ಎಲ್ಲ ಹೇಳಿ ಬಿಲ್ಡಪ್ ಕೊಡ್ತಾ ಇರ್ತಾನೆ. ಆವಾಗ ಶೋಭಾ ಅವರು ನಿಮ್ಮನ್ನು ನಾನು ಎಲ್ಲೋ ನೋಡಿದ್ದೀನಲ್ಲ ಅಂತ ಹೇಳ್ತಾರೆ. ಅಯ್ಯೋ ಎಲ್ಲೋ ಯಾಕೆ, ಒಂದು 4 ಮದುವೆಗಳಲ್ಲಿ ಎಲ್ಲೋ ನೋಡಿರ್ತೀರ, ನಮ್ಮ ಬಾಸು ಮದುವೆ ಆದ್ರೂ ಸ್ವಂತದವ್ರ ಥರ ನಿಂತು ಮದುವೆ ಮಾಡಿಸ್ತಾ ಇರ್ತಾರೆ, ಅಲ್ಲೇ ಎಲ್ಲೋ ನೋಡಿರ್ತೀರಾ ಅಂತ ಹೇಳ್ತಾರೆ. ಆವಾಗ ಶೋಭಾ ಅವರು ಓಕೆ ಇರ್ಬೋದೇನೋ ಅಂತ ಅವರೂ ಸುಮ್ಮನೆ ಆಗ್ತಾರೆ. ಅಷ್ಟರೊಳಗಡೆ ಪಲ್ಲವಿ ರೆಡಿಯಾಗಿ ಮಾಡಿ ಮೇಲೆ ಬರ್ತಾಳೆ. ಪಲ್ಲವಿ ಹುಡುಗ ನೋಡ್ತಿದ್ದಂಗೆನೇ ಫುಲ್ಲು ಒಪ್ಪಿಗೆ ಆಗ್ಬಿಡತ್ತೆ. ಪಲ್ಲವಿಯ ತಂಗಿ ಅನುಪಲ್ಲವಿ ಪಲ್ಲವಿಗೆ ರೇಗಿಸ್ತಾ ಇರ್ತಾಳೆ. So beautiful, so elegant, just like a wow ಅಂತ ರೇಗಿಸ್ತಾ ಇರ್ತಾಳೆ. ಅದಕ್ಕೆ ಪಲ್ಲವಿ ಏ ಸುಮ್ಮನೆ ಇರೇ ಅಂತ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಅಷ್ಟರೊಳಗಡೆ ಶಿವರಾಜ್ ಕಣ್ಣು ಮೇಲೋಗುತ್ತೆ. ಹುಡುಗಿ ಕಣ್ಣನ್ನು ನೋಡಿದ ತಕ್ಷಣ ಶಿವರಾಜ್ ಕೂಡ ಇಷ್ಟ ಆಗ್ತಾಳೆ. ಅವರ ಅಮ್ಮ ಒಂದು ನಿಮಿಷ ಅಂತ ಹೇಳಿಬಿಟ್ಟು ಟೀನ ಪಲ್ಲವಿ ಕೈಲಿ ಕೊಟ್ಟು ಕಳಿಸ್ತಾರೆ. ಪಲ್ಲವಿ ತೊಗೊಂಡು ಬಂದು ಟೀನ ಶಿವರಾಜ್ ಅವ್ರಿಗೆಲ್ಲರಿಗೂ ಕೊಡ್ತಾಳೆ. ಟೀನ ಕುಡಿತಾ ಕುಡಿತಾ ಅಷ್ಟರೊಳಗಡೆ ಶಿವರಾಜ್, ನಾನು ಸ್ವಲ್ಪ ಹುಡುಗಿ ಹತ್ರ ಮಾತಾಡ್ಬೋದಾ ಸರ್ ಅಂತ ಕೇಳ್ತಾರೆ. ಅದಕ್ಕೆ ಅವರಪ್ಪ ಸರಿ, ಫಸ್ಟು ಇಬ್ಬರು ಹೋಗಿ ಮಾತಾಡಿ, ಅದಾದಮೇಲೆ ಮಿಕ್ಕಿದ ಕೆಲಸಗಳು ಸುಸೂತ್ರವಾಗಿ ನಡೀತವೆ ಅಂತ ಹೇಳಿ ಕಳಿಸ್ತಾರೆ. ಇಬ್ಬರು ಮಾಡಿ ಮೇಲೆ ಹೋಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಶಿವರಾಜ್ ಫುಲ್ಲು ಬಿಲ್ಡಪ್ ಕೊಡೋಕ್ಕೆ ಶುರು ಮಾಡ್ತಾರೆ. ಹೆಸರು ತುಂಬ ಚೆನ್ನಾಗಿದೆ, ಪಲ್ಲವಿ ಅಂದರೆ ಹೊಸ ಚಿಗುರು, ಹೊಸ ಆರಂಭ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಆದರೆ ನೀವು ಟೀಚರ್ ಅಲ್ವಾ? ಹೌದು, ಆದರೆ ನೀವೇನು ಮಾತಾಡ್ತಾನೇ ಇಲ್ಲ ಅಂತ ಶಿವರಾಜ್ ಅವರು ಪಲ್ಲವಿ ಅವ್ರ ಹತ್ರ ಕೇಳ್ತಾರೆ. ಅದು ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಪಲ್ಲವಿ ಅವರು ಹೇಳ್ತಾರೆ. ಓಕೆ ಆಯಿತು, ನಾನೇ ವಿಷಯಕ್ಕೆ ಬಂದುಬಿಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ಮದುವೆ ಬಗ್ಗೆ ಏನು ಕನಸುಗಳಿದೆ ಅಂತ ಕೇಳ್ತಾರೆ ಪಲ್ಲವಿ ಅವ್ರನ್ನ. ಪಲ್ಲವಿ ಅವರು ಕನಸುಗಳು ಅಂತ ಏನೂ ಇಲ್ಲ ಅಂತ ಹೇಳ್ತಾರೆ. ಶಿವರಾಜ್ ಅವರು ಕನಸುಗಳಂತ ಏನೂ ಇಲ್ವಾ? ಏ ಹುಡುಗಿರಿಗೆ ಮದುವೆ, ನನ್ನ ಮದುವೆ ಹೀಗೆ ಆಗಬೇಕು ಹಾಗೆ ಆಗಬೇಕು ಅಂತ ಸಾವಿರಾರು ಕನಸುಗಳಿರುತ್ತೆ, ನೀವು ನೋಡಿದ್ರೆ ಏನೂ ಕನಸುಗಳೇ ಇಲ್ಲ ಅಂತ ಹೇಳ್ತೀರಾ ಅಂತ ಹೇಳಿದ್ದಕ್ಕೆ ಪಲ್ಲವಿ ಆ ಥರ ಏನೂ ಇಲ್ಲ, ಆದರೆ ಮದುವೆ ಸಿಂಪಲ್ ಆಗಿದ್ರೆ ಅಷ್ಟೇ ಸಾಕು ಅಂತ ಪಲ್ಲವಿ ಅವರು ಹೇಳ್ತಾರೆ. ಶಿವರಾಜ್ ಅವರು ಓಕೆ, ಸಿಂಪಲ್ ಆ್ಯಂಡ್ ಎಲಿಗೆಂಟ್ ಮದುವೆ ಚೆನ್ನಾಗಿದೆ, ನಿಮ್ಮ ಫೇವ್ರೆಟ್ ಕಲರ್ ಯಾವುದು? ನನ್ನ ಫೇವ್ರೆಟ್ ಕಲರ್ ರೆಡ್ ಅಂತ ಪಲ್ಲವಿ ಅವರು ಹೇಳ್ತಾರೆ. ರೆಡ್, ವಾವ್, ಸಖತ್ತಾಗಿದೆ, red is a beautiful colour. Shivaraj ಎಲ್ಲ ಲೆಕ್ಕಾಚಾರ ಶುರು ಮಾಡ್ತಾರೆ. ಅದಕ್ಕೆ ಪಲ್ಲವಿ ಅವರು ಆಶ್ಚರ್ಯವಾಗಿ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ನಾನೇನು ಯೋಚನೆ ಮಾಡಿದೆ ಅಂದರೆ ಸಿಂಪಲ್ಲಾಗಿ ಚೌಟ್ರಿನ ರೆಡ್ ಕಲರಲ್ಲಿ ಡೆಕೋರೇಟ್ ಮಾಡೋಣ ಅಂತ ಹೇಳ್ತಾರೆ. ಅಂದರೆ ನೀವು ತುಟಿಗೆ ಹಚ್ತಿರಲ್ಲ ಬಣ್ಣ, ಆ ಸಿಂಧೂರ ಎಲ್ಲವುದು ರೆಡ್ಡೇ ಅಲ್ವಾ ಅಂತ ಹೇಳ್ತಾರೆ. ಒಂದು ಹುಡುಗಿ ಅಂದ ಚಂದನ ಇಷ್ಟು ಬ್ಯೂಟಿಫುಲ್ಲಾಗಿ ಮಾಡೋ ಈ ಕಲರ್ ಒಂದು ಚೌಟ್ರಿನ ದೇವಸ್ಥಾನದ ಥರ ಮಾಡಲ್ವಾ ಅಂತ ಪಲ್ಲವಿ ಅವ್ರ ಹತ್ರ ಶಿವರಾಜ್ಗೆ ಹೇಳ್ತಾರೆ. ಪಲ್ಲವಿ ಅವರು ಫುಲ್ಲು ನಾಚಿ ನೀರಾಗಿ ಈ ಕಡೆ ಬರ್ತಾರೆ. ಅದಕ್ಕೆ ಶಿವರಾಜ್ ಅವರು ಪಕ್ಕಕ್ಕೆ ಬಂದು ಏನು ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಶಿವರಾಜ್ ಅವರು ಕೇಳ್ತಾರೆ. ಏನಿಲ್ಲ ಅಂತ ಪಲ್ಲವಿ ಅವರು ಹೇಳ್ತಾರೆ. ಶಿವರಾಜ್ ಅವರು ಏನಿಲ್ಲ ಪರವಾಗಿಲ್ಲ ಹೇಳಿ ಅಂತ ಶಿವರಾಜ್ ಅವ್ರು ಕೇಳಿದ್ದಕ್ಕೆ ಅದು ಎಲ್ಲ ನನ್ನಿಷ್ಟದ ಪ್ರಕಾರನೇ ಇರಬೇಕು ಅಂತ ಏನೂ ಇಲ್ಲ, ನಿಮ್ಮಿಷ್ಟದ ಪ್ರಕಾರನೂ ಇರಲಿ ಅಂತ ಪಲ್ಲವಿ ಹೇಳ್ತಾಳೆ. ಶಿವರಾಜ್ ಅವರು ಅಯ್ಯೋ ಇಲ್ಲಿ ನನ್ನಿಷ್ಟ ಕಷ್ಟದ ಪ್ರಕಾರ ಮಾಡಿ ಏನು ಮಾಡ್ತೀರಾ, ಎಲ್ಲ ನಿಮ್ಮಿಷ್ಟದ ಪ್ರಕಾರನೇ ಇರಲಿ ಅಂತ ಹೇಳ್ತಾರೆ ಪಲ್ಲವಿ ಅವ್ರಿಗೆ. ಕೆಳಗಡೆ ಶಿವರಾಜ್ ಗೆಳೆಯ ಕೂತಿರ್ತಾರೆ. ಅಲ್ಲಿ ಪಲ್ಲವಿ ಅವರ ತಂದೆ, ಅಲ್ಲ ಅದೆಲ್ಲ ಸರಿ, ಇಂದ್ರಾಣಿ ಅವರಾದರೂ ಬರ್ಬೋದಿತ್ತಲ್ಲ ಅಂತ ಅವ್ರ ಫ್ರೆಂಡ್ ಹತ್ರ ಕೇಳ್ತಾ ಇರ್ತಾರೆ. ಇಂದ್ರಾಣಿ ಅವರಾ? ಇಂದ್ರಾಣಿ ಯಾರು ಅಂತ ಅವ್ರ ಫ್ರೆಂಡ್ ಹೇಳ್ತಾನೆ. ಅದಕ್ಕೆ ಶೋಭಾ ಅವರು ಹೀಗೆ ಹೇಳ್ತಾ ಇದ್ದೀರಾ, ಬ್ರೋಕರ್ ಲಕ್ಷ್ಮಮ್ಮ ಅವರು ಹೇಳಿದರು ನಿಮ್ಮ ಬಾಸ್ ಅವರ ತಾಯಿ ಹೆಸರು ಇಂದ್ರಾಣಿ ಅಂತ ಅಂತ ಶೋಭಾ ಅವ್ರು ಹೇಳ್ತಾರೆ. ಇನ್ನು ಶಿವರಾಜ್ ಗೆಳೆಯ ಅನ್ಕೊಂತಾನೆ, ಹೌದಾ, ನಮ್ಮ ಬಾಸ್ ಅಮ್ಮನ ಹೆಸರು ಇಂದ್ರಾಣಿನಾ, ನನಗೆ ಗೊತ್ತಿರ್ಲಿಲ್ವಲ್ಲ ಅಂತ ತಲೆ ಕೆರ್ಕೊಳ್ಳೋಕೆ ಶುರು ಮಾಡ್ತಾರೆ. ಈಗ ಇಲ್ಲಿದೆ ನೋಡಿ ಟ್ವಿಸ್ಟು. ಮನೆ ಮುಂದೆ ಒಂದು ಕಾರ್ ಬಂದು ನಿಲ್ಲುತ್ತೆ. ಕಾರಿಂದ ಇಳಿದು ಲಕ್ಷ್ಮಮ್ಮ ಮುಕುಂದ ಮುಕುಂದ ಅಂದ್ಕೊಂಡು ಅಲ್ಲಿಗೆ ಬರ್ತಾರೆ. ಇನ್ನು ಪಲ್ಲವಿ ಅವ್ರ ತಂದೆ, ಇದು ಬ್ರೋಕರ್ ಲಕ್ಷ್ಮಮ್ಮ ಅಲ್ವಾ, ಹೇಳಿ ಅಂತ ಅವ್ರು ಕೇಳಿದಾಗ, ಏನೋ ಮುಕುಂದ, ನಾನು ಹೇಳಿದ್ನಲ್ಲ ಹುಡುಗನ ಕಡೆಯವ್ರು ಬರ್ತಾರೆ, welcome ಮಾಡಬೇಕು ಬಾಗ್ಲಲ್ಲಿ ನಿಂತ್ಕೊಂಡು ಅಂತ, ಇಲ್ಲ ಹರಟೆ ಹೊಡಿತಾ ಇದೆಯಾ? ಪಲ್ಲವಿ ಅವ್ರ ತಂದೆ, ಹುಡುಗನ ಕಡೆಯವ್ರು ಆಲ್ರೆಡಿ ಹುಡುಗ ಬಂದಾಯ್ತಲ್ಲ ಅಂತ ಹೇಳ್ತಾರೆ. ಇಲ್ಲಿ ಪಲ್ಲವಿ ಶಿವರಾಜ್ ಹತ್ರ, ಅಯ್ಯೋ ನಾನು ಇಷ್ಟೊಂದು ನಿಮ್ಮ ಜೊತೆ ಮಾತಾಡಿದೆ, ಆದರೆ ನಿಮ್ಮ ಹೆಸರೇ ಕೇಳಲಿಲ್ವಲ್ಲ, ನಿಮ್ಮ ಹೆಸರೇನು ಅಂತ ಕೇಳ್ತಾಳೆ. ಅದಕ್ಕೆ ಶಿವರಾಜ್, ಅಯ್ಯೋ ಇವಾಗ ಕೇಳಿದ್ರೆ ಏನಾಯಿತು, ಇವಾಗಲೇ ಹೇಳ್ತೀನಿ ಅಂದ್ಬಿಟ್ಟು, ನನ್ನ ಹೆಸರು ಶಿವ ಅಲಿಯಾಸ್ ಶಿವರಾಜ್. ಹಾಂ ಶಿವನಾ ಅಂತ ಪಲ್ಲವಿ ಕೇಳ್ತಾಳೆ. ಅದಕ್ಕೆ ಹಾಂ, ಇವೆಂಟ್ ಕಂಪ್ನಿ ಪ್ರೊಪ್ರೈಟರ್ ನಾನೇ ಶಿವರಾಜ್ ಅಂತ ಹೇಳ್ತಾರೆ. ಪಲ್ಲವಿ ಕನ್ಫ್ಯೂಸ್ ಆಗ್ತಾಳೆ. ಒಳಗಡೆ ಶಿವರಾಜ್ ಫ್ರೆಂಡ್ ಅಲ್ಲಿಗೆ ಓಡ್ ಬರ್ತಾನೆ. ಅಯ್ಯೋ ಶಿವ ಬಾರೋ ಅಂತ ಕರೀತಾನೆ. ಅದಕ್ಕೆ ಶಿವರಾಜ್, ಇರೋ ಇನ್ನೇನು ಆಗೋದ್ರಲ್ಲಿದೆ ಅಂತ ಶಿವರಾಜ್ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು, ಅಯ್ಯೋ ಹುಡುಗಿ ನೋಡೋಕ್ಕೆ ಹುಡುಗನ ಕಡೆಯವ್ರು ಬಂದಿದ್ದಾರೆ, ಬಾರೋ, ಇಲ್ಲಿದ್ದರೆ ಅನಾಹುತ ಆಗುತ್ತೆ ಅಂತ ಹೇಳಿ ಕರೀತಾನೆ. ಅದಕ್ಕೆ ಶಿವರಾಜ್ ಫುಲ್ಲು ಟೆನ್ಷನಿಂದ ಅಯ್ಯಯ್ಯೋ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಇಲ್ಲಿ ಹುಡುಗನ ಮನೆಯವರೆಲ್ಲ ಬಂದು ಕಾರ್ನಲ್ಲಿ ಇಳಿತಾರೆ. ಆವಾಗ ಪಲ್ಲವಿ ಅವ್ರ ಮನೆಯವರೆಲ್ಲ ಅವ್ರನ್ನ welcome ಮಾಡ್ತಾರೆ. ಅಲ್ಲಿ ಶಿವರಾಜ್ ಮತ್ತು ಶಿವರಾಜ್ ಫ್ರೆಂಡು ಬಾಗ್ಲ ಹತ್ರ ಬಂದುಬಿಡ್ತಾರೆ. ಅವ್ರ ಮನೆ ಒಳಗಡೆ ಬರಬೇಕಾದ್ರೆ ಆವಾಗ ಪಲ್ಲವಿ ಅವ್ರ ತಂದೆಯವ್ರ ಹತ್ರ ಶಿವರಾಜ್ ಅವರು, ಅಲ್ಲ ಸರ್ ಏನಾಯಿತು ಅಂದರೆ ಅಂತ ಹೇಳಕ್ಕೆ ಹೋಗ್ತಾರೆ. ಅದಕ್ಕೆ ಪಲ್ಲವಿ ಅವ್ರ ತಂದೆ, ಏ ಸುಮ್ಮನೆ ಇರಪ್ಪ, ಈಗ ಆಲ್ರೆಡಿ ನಿನ್ನಿಂದ ದೊಡ್ಡ ಫಜೀತಿ ಆಗೋಗಿದೆ ಅಂತ ಹೇಳ್ತಾರೆ. ಶಿವರಾಜ್ ಮತ್ತು ಶಿವರಾಜ್ ಫ್ರೆಂಡು ಅಲ್ಲಿಂದ ಕಾರ್ ಹತ್ಕೊಂಡು ಹೊರಟ್ಬಿಡ್ತಾರೆ. ಇಲ್ಲಿ ಮನೆ ಒಳಗಡೆ ಹುಡುಗನ ಮನೆ ಕಡೆಯವರೆಲ್ಲ ಬರ್ತಾರೆ. ಹುಡುಗಿ ಒಪ್ಪಿಗೆ ಆಯಿತಾ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಬ್ರೋಕರ್ ಲಕ್ಷ್ಮಮ್ಮ ಹೇಳ್ತಾರೆ. ಆದರೆ ಮಾತಾಡಬೇಕಾಗತ್ತೆ, ಮಾತಾಡಲಿಲ್ಲ ಅಂದರೆ ಇಲ್ಲೇನು ಕೆಲಸಗಳಾಗಲ್ಲ ಅಂತ ಹೇಳ್ತಾರೆ. ಹುಡುಗನೂ ಹುಡುಗಿನೂ ಮೌನದಲ್ಲೇ ಇಬ್ಬರೂ ಸೈಲೆಂಟ್ ಆಗಿಯೇ ಇಷ್ಟ ಆಗಿದೆ ಅಂತ ಸಿಗ್ನಲ್ ಕೊಡ್ತಾರೆ. ಮನೆಯವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ, ತಾಂಬೂಲ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಶಿವರಾಜ್ ಅಲ್ಲಿ ಕೆಲಸ ಮುಗಿಸ್ಕೊಂಡು ಓಡೋಡಿ ಕಾರ್ ತೊಗೊಂಡು ಬರ್ತಾರೆ ಒಂದು ದೇವಸ್ಥಾನದ ಹತ್ರ. ಅಲ್ಲಿ ಒಂದು ಅವರ ಕಂಪ್ನಿಯಿಂದನೇ ಒಂದು ಈವೆಂಟ್ ಮ್ಯಾನೇಜ್ಮೆಂಟಿಂದ ಡೆಕೋರೇಷನ್ಸ್ ಎಲ್ಲ ಆಗ್ತಾ ಇರುತ್ತೆ. ಬಂದು ಶಿವರಾಜ್ ಫ್ರೆಂಡ್ ಹತ್ರ, ಯಾರು ಈ ಡೆಕೋರೇಷನ್ ಇದನ್ನು ಕೊಟ್ಟಿದ್ದು, ಅದರಲ್ಲೂ ಅಷ್ಟು ಅರ್ಜೆಂಟಾಗಿ ನೀನು ತಗೊಂಡಿರೋ ಬಾಡಿಗೆ ಕಾರ್ನ ಬೇಗ ಲಕ್ಸುರಿ ಕಾರ್ನ ತೊಗೊಂಡು ಬಾ, ನೀನೇ ಡ್ರಾಪ್ ಮಾಡಬೇಕಂತೆ ಅಂತ ಹೇಳ್ದೆಲ್ಲ, ಯಾರಪ್ಪ ಅದು ಅಂತ ಕೇಳ್ತಾರೆ. ಅಷ್ಟರೊಳಗಡೆ ಅವ್ರ ತಂದೆ ಮತ್ತು ಅವ್ರ ಮಕ್ಕಳು ಎಲ್ಲರೂ ಆ ಕಡೆಯಿಂದ ಬರ್ತಾ ಇರ್ತಾರೆ. ಶಿವರಾಜ್ಗೆ ನೋಡಿ ತುಂಬಾ ಕೋಪ ಬರುತ್ತೆ, ಇವ್ರಾಕೆ ನಮಗೆ ಆರ್ಡರ್ ಕೊಟ್ಟಿದ್ದು ಅಂತ. ಶಿವರಾಜ್ ಫುಲ್ ಕೋಪ ಮಾಡಿಕೊಂಡು ಅವ್ರ ತಂದೆಯವ್ರ ಮುಖ ನೋಡಿ, ಅಂತೂ ಅವ್ರನ್ನ ಕರ್ಕೊಂಡು ಹೋಗಲ್ಲ, ನೀನು ಬೇಕಾದರೆ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊತಾರೆ. ಅದಕ್ಕೆ ಯಾಕೋ ಶಿವರಾಜ್ ಹೀಗಂತ ಹೇಳ್ತೀಯಾ, ಅವ್ರು ನಮಗೆ ಕೊಟ್ಟಿರೋದು ಡಬಲ್ ದುಡ್ಡು ಅಂತ ಹೇಳ್ತಾನೆ ಅವನ ಫ್ರೆಂಡು. ಅದಕ್ಕೆ ಶಿವರಾಜ, ಹಾಂ ಹೌದು ಡಬ್ಬಲ್ಲು ಕೊಡ್ತಾರೆ ತ್ರಿಬಲ್ಲು ಕೊಡ್ತಾರೆ, ಯಾಕೆ ಹೇಳು, ನಾವು ಬಡವರು ಅವರು ಶ್ರೀಮಂತರಲ್ವಾ ಅಂತ ಶಿವರಾಜ್ ಹೇಳ್ತಾನೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಶಿವರಾಜ್ ಕಾರ್ನಲ್ಲಿ ಕೂತ್ಕೊತಾನೆ. ಆವಾಗ ಅವ್ರ ತಂದೆಯವರು ಕಾರ್ನಲ್ಲಿ ಕೂರೋಕೆ ಹೋಗ್ತಾರೆ. ಕೂರಕ್ಕೆ ಹೋದಾಗ ಶಿವರಾಜ್ ಕಾರಿಂದ ಕೆಳಗೆ ಇಳಿದ್ಬಿಡ್ತಾನೆ. ಅವ್ರ ತಂದೆಯವರು ಕೆಳಗಿಳಿತಾರೆ. ನಾನಂತೂ ಕರ್ಕೊಂಡು ಹೋಗಲ್ಲ, ನೀನು ಬೇಕಾದರೆ ಕರ್ಕೊಂಡು ಹೋಗೋಕೆ ಅಲ್ಲೇ ಇದೆ ಅಂತ ಅಂದ್ಬಿಟ್ಟು ಶಿವರಾಜ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಇನ್ನು ಶಿವಾನಿ ಡ್ಯಾಡ್ ಮತ್ತೆ ಮತ್ತೆ ಅವಮಾನ ಅನುಭವಿಸ್ಕೊಂಡು ಮತ್ತೆ ಇವ್ರಿಗೇನೆ ಹೇಳ್ತೀರಾ ನೀವು ಅಂತ ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಅವಳು ಹೊರಟೋಗ್ಬಿಡ್ತಾಳೆ. ಇನ್ನು ಅವರ ಹೆಂಡತಿ ಸಮಾಧಾನ ಮಾಡ್ತಾರೆ, ನಿಮ್ಮನ್ನು ಒಪ್ಕೊಳ್ಳೋ ಅಂಥ ಕಾಲ ಬಂದೇ ಬರುತ್ತೆ, ಸುಮ್ಮನೆ ಇರಿ, ಸಮಾಧಾನ ಮಾಡ್ಕೊಳ್ಳಿ ಅಂತ ಸಮಾಧಾನ ಮಾಡ್ತಾರೆ. ಪಲ್ಲವಿ ಮನೆಯಲ್ಲಿ ಮದುವೆ ಡಿಸ್ಕಷನ್ ಬಗ್ಗೆ, ಲೆಕ್ಕಾಚಾರದ ಬಗ್ಗೆ, ಮದುವೆಗೆ ದುಡ್ಡು ಎಷ್ಟು ಖರ್ಚಾಗುತ್ತೆ, ಏನು ಮಾಡೋದು ಅಂತ ಯೋಚನೆಗಳು ನಡೀತಾನೇ ಇರುತ್ತಂತೆ. ಅವ್ರ ಹೆಂಡ್ತಿ ಏನು ಮಾಡೋದು, ಹೇಗೆ ಮಾಡೋದು, ಬಿಡ್ಗಾಸಷ್ಟೇ ಇರೋದು. ಯೋಚನೆ ಮಾಡುವಾಗ ಅಯ್ಯೋ ಹೇಗೋ ಆಗುತ್ತೆ ಅಂತ ಹೇಳಿ ಎಲ್ಲರೂ ಸಮಾಧಾನ ಮಾಡ್ಕೊತಾರೆ. ಶಿವರಾಜ್ ಮತ್ತು ಅವನ ಫ್ರೆಂಡು ಒಂದು ಹೋಟೆಲಿಗೆ ಬಂದಿರ್ತಾರೆ. ಒಂದು ಹೋಟೆಲಿಗೆ ಬಂದು, ನೋಡು ಒಳ್ಳೆ ಈವೆಂಟ್ಸ್ಗಳು ಸಿಗ್ತಾಯಿದೆ ಇವಾಗ, ಈ ಥರ ಈವೆಂಟ್ಸ್ಗಳು ತಿಂಗ್ಳಿಗೆ ಒಂದು 4 ಸಿಕ್ಬಿಟ್ರೆ ನಮ್ಮ ಲೈಫು ಸೆಟಲ್ಲು ಅಂತ ಶಿವರಾಜ್ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು, ಅಲ್ಲ ಮಾರಾಯ ಇವತ್ತು ಹೋಗಿದ್ವಲ್ಲ ಅಲ್ಲಿ ಏನಾಯಿತು, ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿದ್ರೆ ಮದುವೆ ಮಾತುಕತೆನೇ ಮುಗ್ದೋಗ್ಬಿಡ್ತಾ ಇತ್ತು ಅಂತ ಹೇಳ್ತಾನೆ. ಶಿವರಾಜ್, ಅಲ್ಲ ಮೇಷ್ಟ್ರೇನು ದಡ್ರ, ನಾನು ಅಟ್ಲೀಸ್ಟ್ ಒಳಗೆ ಹೋದಾಗ ನಿಮ್ಮ ಹೆಸರೇನಂತನಾರು ಕೇಳ್ಬೋದಿತ್ತಲ್ವ ಅಂತ ಇಬ್ಬರು ಮಾತಾಡ್ಕೊತಾರೆ. ಇಲ್ಲಿ ಪಲ್ಲವಿನ ನೋಡ್ಕೊಂಡು ಹೋಗಿರೋ ಹುಡುಗ ಅಲ್ಲಿ ಕೂತ್ಕೊಂಡು ಫ್ರೆಂಡ್ ಜೊತೆಗೆ, ನೋಡು ಇದೇ ನಾನು ಮದುವೆ ಆಗ್ತಾ ಇರೋ ಹುಡುಗಿ ಅಂತ ಫ್ರೆಂಡ್ ಹತ್ರ ತೋರಿಸ್ತಾನೆ. ಏನು ಬ್ರೋ ಮದುವೆನೇ ಆಗಲ್ಲ ಅಂತಿದ್ದೆ, ಮದುವೆ ಆಗ್ತಾಯಿದ್ದೀರಾ ಅಂತ ಅವನು ಹೇಳ್ತಾನೆ. ಅದಕ್ಕೆ ಇವನು ಏನು ಮಾಡೋದು, ಇಷ್ಟ ಆದ್ಲೂ ಮದುವೆ ಆಗ್ತಾಯಿದ್ದೀನಿ ಅಂತ ಅವನು ಹೇಳ್ತಾನೆ. ಏನು ಮಾಡೋದು, ಆ ಪಲ್ಲವಿನ ನೋಡೋಕೆ ಹೋದ್ಮೇಲೆ ಅವಳ ಕಣ್ಣು, ಆ ಮುಗ್ಧತೆ, ಆ ನಗು ಎಲ್ಲ ನೋಡಿ ಏನೂ ಮಾಡೋಕ್ಕಾಗಲ್ಲ, ಒಪ್ಕೊಂಬಿಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ಅವನ ಫ್ರೆಂಡು, ಅಲ್ಲ ಬ್ರೋ ಎಷ್ಟು ಅಂತ ಎಲ್ಲ ಕರ್ಮಕಾಂಡಗಳು ನಿಮ್ಮ ಹಿಂದೆ ಬಿದ್ದಿದ್ದೋ, ಆದರೂ ಈ ಸಂಪ್ರದಾಯ ಹುಡುಗಿ ಯಾಕೆ? ಅವನು ಏನು ಮಾಡೋದು, ಇಷ್ಟು it's all destiny ಅಂತ ಅವನು ಹೇಳ್ತಾನೆ. ನನ್ನ ದೇವತೆಗೆ ಯಾರ ದೃಷ್ಟಿನೂ ಬೀಳಬಾರ್ದು ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಯಾರು ನಮ್ಮಿಬ್ಬರು ಮಧ್ಯದಲ್ಲಿ ಬರಬಾರ್ದು ಅಂತ ಅವನು ಅವನ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾನೆ. ಇಲ್ಲಿ ಶಿವ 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 ಅಂತ ಅವನ ಹಿಂದೆ ಅವನ ಫ್ರೆಂಡು ಓಡ್ಕೊಂಡು ಬರ್ತಿರ್ತಾನೆ. ಶಿವ ಅವರು ಓಕೆ ಹೇಳೋದಿರಲಿ, ನಿನ್ಗೆ ಹುಡುಗಿ ಇಷ್ಟ ಆದ್ಲು ತಾನೆ ಅಂತ ಅವನು ಶಿವರಾಜ್ ಹತ್ರ ಕೇಳ್ತಾನೆ. ಅದಕ್ಕೆ ಶಿವರಾಜ್, ಏ ಏನೋ ಮಾಡ್ತಾ ಇರ್ತಾ ಇದೆಯಾ, ಏ ಕರೆಕ್ಟಾಗಿ ಹೇಳೋ, ಡವ್ ಮಾಡಬೇಡ ಅಂತ ಅವನು ಹೇಳ್ತಾನೆ. ಅದಕ್ಕೆ ಶಿವರಾಜ್, ಅವಳ ನಡೆ ನುಡಿ ಪರ್ಫೆಕ್ಟ್, ತುಂಬ ಚೆನ್ನಾಗಿದ್ಲು, ತುಂಬ ಇಷ್ಟ ಆಯಿತು. ಆದರೆ ನಾ ಒಂದಂತೂ ಹೇಳ್ತೀನಿ, ಅವಳನ್ನ ಮದುವೆ ಆಗೋ ಹುಡುಗ ಅಂತೂ ಫುಲ್ ಲಕ್ಕಿ ಅಂತ ಅವನು ಹೇಳ್ತಾನೆ ಅವನಿಗೆ. ಅಲ್ಲ ಶಿವ, ನಾನು ಕೇಳಿದ್ದೊಂದು ನೀನು ಹೇಳ್ತಾ ಇರೋದೊಂದು, ಆ ಹುಡುಗಿ ಇಷ್ಟ ಆದ್ಲು ತಾನೆ ಅಂತ ಮತ್ತೆ ಕೇಳೋಕೆ ಶುರು ಮಾಡ್ತಾನೆ. ಅದಕ್ಕೆ ಶಿವ, ಇವ್ ನಾವೆಲ್ಲಿ ಬಂದಿದ್ದೀವಿ ಪಬ್ಬಿಗೆ ತಾನೆ, ನಿನ್ಗೆ ಏನು ಬೇಕೋ ಆರ್ಡ್ರ್ ಮಾಡು, ಎಲ್ಲ ನಾನೇ ಕೊಡ್ತೀನಿ, ಕೂತ್ಕೋ ಅಂತ ಹೇಳಿ ಕೂತ್ಕೊತಾನೆ.
ಅದು ಕೂತಿದ್ದು ಎಲ್ಲಿ ಕೂತ್ಕೊತಾನೆ ಅಂತಂದರೆ ಪಲ್ಲವಿ ನೋಡ್ಕೊಂಡು ಬಂದಿರೋ ಹುಡುಗನ ಪಕ್ಕದಲ್ಲೇ ಅವನು ಕೂತ್ಕೊತಾನೆ. ಇವನು ಪಲ್ಲವಿ ಬಗ್ಗೆ ಹೊಗಳುತ್ತಾ ಕೂತಿರ್ತಾನೆ. ಫೋನ್ ಕೆಳಗಡೆ ಬಿದ್ದುಬಿಡುತ್ತೆ. ಆದರೂ ಅವ್ನು ಬಿಡಲ್ಲ. ಮತ್ತು ಶಿವ ಪ್ಲೀಸ್ ಹೇಳು ಆ ಹುಡುಗಿ ಬಗ್ಗೆ ನಿನ್ಗೆ ಏನು ಅನ್ನಿಸ್ತು ಅಂತ ಶಿವನ್ ಕೇಳ್ತಾನೆ. ಅದಕ್ಕೆ ಶಿವ ಹೇಳ್ತಾನೆ, ನೋಡು ಆ ಹುಡುಗಿ ಮದುವೆ ಆಗ್ತಾ ಇರೋ ಹುಡುಗಿ, ಆ ಹುಡುಗಿ ಬಗ್ಗೆ ನಾವು ಈ ಥರ ಮಾತಾಡ್ತಾ ಇರೋದೇ ತಪ್ಪು, ದಯವಿಟ್ಟು ಅದ್ರ ಬಗ್ಗೆ ಏನು ಕೇಳಬೇಡ, ನಿನ್ಗೆ ಏನು ಆರ್ಡ್ರ್ ಮಾಡಬೇಕು ಅಂತ ಅನಿಸುತ್ತೆ ಅದನ್ನು ಮಾಡು, ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವನ ಫೋನ್ ಬಿದ್ದಿರುತ್ತಲ್ಲ, ಅದನ್ನು ಎತ್ತಿ ಶಿವರಾಜನೇ ಅವನಿಗೆ ಕೊಡ್ತಾನೆ. ಆದರೆ ಅದು ಇಬ್ರಿಗೂ ಗೊತ್ತಾಗಿರೋದಿಲ್ಲ. ಇವನು ಅದನ್ನು ನೋಡಿರಲ್ಲ, ಅವನು ಇವನ್ನ ನೋಡಿರಲ್ಲ. ಆಗಿತ್ತು ಮೊದಲನೇ ಸಂಚಿಕೆ. ಎರಡನೇ ಸಂಚಿಕೆಯಲ್ಲಿ ಪಲ್ಲವಿ ಮತ್ತು ಅವರ ಮದುವೆ ನಡಿಬಹುದು, ಕಾದು ನೋಡೋಣ ನೆಕ್ಸ್ಟು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಮದುವೆ ಈವೆಂಟ್ ಮ್ಯಾನೇಜ್ಮೆಂಟ್ ಕೂಡ ಶಿವರಾಜ್ಗೆ ಸಿಕ್ಕಿರುತ್ತೆ. ಪಲ್ಲವಿಯ ಮದುವೆ ಶಾಸ್ತ್ರಗಳಂತೂ ಶುರುವಾಗಿ ಬಿಡ್ತು ಇವತ್ತಿನ ಸಂಚಿಕೆಯಲ್ಲಿ. ಮೊದಲಿಗೆ ಅರಿಶಿನ ಶಾಸ್ತ್ರ, ಹುಡುಗಿಗೆ ಅರಿಶಿನ ಶಾಸ್ತ್ರ, ಹುಡುಗನಿಗೆ ಅರಿಶಿನ ಶಾಸ್ತ್ರ ಎಲ್ಲವೂ ಆಯಿತು. ಮದುವೆ ಮಂಟಪನೂ ರೆಡಿ ಆಯಿತು. ಆ ಈವೆಂಟ್ ಮ್ಯಾನೇಜ್ಮೆಂಟ್ನು ಶಿವರಾಜೇ ವಹಿಸ್ಕೊಂಡಿರ್ತಾರೆ. ಮದುವೆಗೆ ಎಲ್ಲ ಸಿದ್ಧತೆಗಳಾಯಿತು, ಮಂಟಪ ರೆಡಿ ಆಯಿತು, ಎಲ್ಲರೂ ಕುಣಿದ್ರು, ಹಾಡಿದ್ರು, ನಲಿದ್ರು. ತುಂಬ ಚೆನ್ನಾಗಿ ಮದುವೆ ಏನೋ ನೆರವೇರ್ತಾ ಇದೆ. ಹುಡುಗ ಹುಡುಗಿನೂ ರೆಡಿ ಆದರು. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ನೋಡಿ ಹುಡುಗ ಹುಡುಗಿ. ಅಪ್ಪ ಅಮ್ಮನೂ ತುಂಬ ಖುಷಿಯಿಂದ ಎಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದಾರೆ. ಅಲ್ಲಿ ಶಿವರಾಜ್ ಕೂಡ ಕುಣಿದು ಕುಪ್ಪಳಿಸಿದ್ದೇ ಆಯಿತು. ಹುಡುಗ ಹುಡುಗಿ ಮಂಟಪದ ಹತ್ರ ಬಂದಿದ್ದು ಆಯಿತು. ಶಾಸ್ತ್ರಗಳು ಶುರು ಆಗೇ ಬಿಡ್ತು. ಹೀಗೆ ತಲೆ ಮೇಲೆ ಅಕ್ಕಿ ಇಡುವ ಶಾಸ್ತ್ರ ಶುರು ಆಗುತ್ತೆ. ಈಗ ಅಕ್ಕಿ ಇಡುವ ಶಾಸ್ತ್ರ ಮುಗೀತು. ಮುಂದಕ್ಕೆ ಹಾರ ಬದಲಾಯಿಸ್ಕೊಳ್ಳೋ ಶಾಸ್ತ್ರ ಶುರುವಾಗುತ್ತೆ. ಹಾರ ಬದಲಾಯಿಸಿದ್ದು ಆಯಿತು. ಅವರಪ್ಪನೂ ಹಾಡಿ ಕುಣಿದು ಕುಪ್ಪಳಿಸಿ ಆ ಮಗಳಿಗೆ ಅಳಿಯನಿಗೆ ಆಶೀರ್ವಾದ ಮಾಡಿದ್ದು ಆಯಿತು. ಇನ್ನು ತಾಳಿ ಶಾಸ್ತ್ರನೂ ಆಗೋಯ್ತು. ಎಲ್ಲರೂ ಹಾರೈಸಿದ್ದು ಆಯಿತು. ಹುಡುಗ ಪಲ್ಲವಿ ಹಣೆಗೆ ಕುಂಕುಮ ಇಟ್ಟಿದ್ದು ಆಯಿತು. ಅಷ್ಟರೊಳಗಡೆ ಶೋಭನ ಅಣ್ಣ ಅತ್ತಿಗೆ ಮದುವೆಗೆ ಬರ್ತಾರೆ. ಶೋಭನ ಅಣ್ಣ ಅತ್ತಿಗೆ ಯಾರು ಅಂತಂದರೆ ಶಿವರಾಜ್ನ ಅಪ್ಪ ಅಮ್ಮ ಆಗಿರ್ತಾರೆ. ಆದರೆ ಅವರು ಬರುವಾಗ್ಲೇ ನನ್ನ ತಂಗಿ ನನ್ನನ್ನು ಒಪ್ಕೊತಾಳೋ ಇಲ್ವೋ ಅನ್ನೋ ಅನುಮಾನದಿಂದನೇ ಬಂದಿರ್ತಾರೆ. ಆದರೆ ಅವ್ರ ಹೆಂಡತಿ ಒಪ್ಕೊತಾರೆ ರೀ, ಇಂಥ ಖುಷಿ ಸಮಯದಲ್ಲಿ ಅದನ್ನೆಲ್ಲ ಒಪ್ಕೊಂಡೇ ಒಪ್ಕೊತಾರೆ, ಹಿಂದಿನೆಲ್ಲ ಮರ್ತಿರ್ತಾರೆ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಆದರೆ ಶೋಭಾ ಅವರು ಅವ್ರ ಅಣ್ಣ ಅತ್ತಿಗೆನ ಒಪ್ಕೊಳ್ಳೋದೇ ಇಲ್ಲ. ಯಾಕೆ ಬಂದ್ರಿ, ನಾವು ಕರೆಕ್ಟಾಗಿ ಜನಗಳಿಗೆ ಲೆಕ್ಕ ಹಾಕಿ ಮಾಡಿಸಿರ್ತೀವಿ ಊಟನ, ಊಟ ಮಾಡ್ಕೊಂಡು ಹೋಗಿ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲಿಂದ ಹೊರಡಿ, ನಾವು ಆಮೇಲೆ ನಮಗೆ ವ್ಯವಸ್ಥೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಅವ್ರ ಅಣ್ಣ ಅತ್ತಿಗೆಗೆ ಫುಲ್ ಅವಮಾನ ಮಾಡ್ತಾಳೆ. ನನ್ನ ಅತ್ತಿಗೆ ಹೋದಾಗ್ಲೇ ನನ್ನ ಅಣ್ಣನೂ ಹೋದ, ನನ್ನ ಅಣ್ಣ ಯಾರ್ದೋ ದುಡ್ಡಿರೋಳು ಹಿಂದೆ ಹೋಗಿ ಮದುವೆ ಆದ ಅಂತ ಹೇಳಿ ಅವಮಾನ ಮಾಡ್ತಾಳೆ. ಮತ್ತು ಶೋಭಾ ಅವ್ರ ಹಸ್ಬೆಂಡು ಬಂದು ಅವಳೇನೋ ಮಾತಾಡಿಬಿಟ್ಟಿದ್ದಾಳೆ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡ್ತಾರೆ. ಹುಡುಗ ಹುಡುಗಿ ಕಾರ್ ಹತ್ಕೊಂಡು ಹೊರಟಿದ್ದು ಆಯಿತು.
ಪಲ್ಲವಿ ಅವರ ಅಪ್ಪ ಅಮ್ಮ ಫೀಲ್ ಮಾಡಿಕೊಂಡು ಮಗಳು ಹೋದ್ಲಲ್ಲ ಅಂತ ಕಣ್ಣೀರು ಹಾಕಿದ್ದು ಆಯಿತು. ಹಾಗೆ ಶಿವರಾಜು ಅವರನ್ನು ನೋಡಿ, ಅಯ್ಯೋ ನೋಡು ಮಗಳನ್ನ ಕಳಿಸ್ಕೊಟ್ಮೇಲೆ ಎಷ್ಟು ಫೀಲ್ ಮಾಡ್ತಾ ಇದ್ದಾರೆ ಅಂತ ಮನ್ಸು ತುಂಬಿ ಹಾರೈಸಿದ್ದು ಆಯಿತು. ಎಲ್ಲರೂ ಟಾಟಾನೂ ಮಾಡಿದ್ರು. ಶಿವಾನಿ ಇಲ್ಲಿ ನಮ್ಮಪ್ಪ ಬೆಳೆಸಿರೋ ಟೆಕ್ಸ್ಟೈಲ್ನ ಇನ್ನೂ ಲೆವೆಲ್ಗೆ ತೊಗೊಂಡು ಹೋಗಬೇಕು ಅಂತ ಯೋಚನೆ ಮಾಡಿಕೊಂಡು ಅವರ ಸ್ಕೆಚ್ಚನ್ನು ತಯಾರು ಮಾಡ್ತಾ ಇರ್ತಾರೆ. ಮನೆಯಲ್ಲಿ ಡೆಸ್ಟಿನಿನ ಹೇಗೆ ಮುಂದುವರ್ಸೋದು ಅನ್ನೋದನ್ನು ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟರೊಳಗಡೆ ಅವರ ಅಪ್ಪ ಅಮ್ಮ ಮದುವೆಯಿಂದ ಬೇಜಾರಾಗಿ ಮನೆಗೆ ಬರ್ತಾರೆ. ಏನಾಯಿತು, ಎಲ್ಲಿ ಹೋಗಿದ್ರಿ ಮಿಂಚಿಂಗಲ್ಲಿ ಅಂತ ಅಂದ್ಬಿಟ್ಟು ಅವಳ ತಂಗಿ ಕೇಳ್ತಾಳೆ ಅವ್ರ ಅಪ್ಪ ಅಮ್ಮನ್ನ. ಅದಕ್ಕೆ ಅವರಮ್ಮ, ಏನು ಆಗಲೇ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ರಾ? ನಮ್ಮ ದೂರದ ರಿಲೇಟಿವ್ ಮದುವೆ ಇತ್ತು, ಅದಕ್ಕೆ ಹೋಗಿದ್ವಿ, ನಿಮ್ಗೆ ಹೇಳ್ದೇ ಹೋಗಿದ್ರಲ್ಲ, ಏನು ನೀವು ಬೇಜಾರು ಮಾಡ್ಕೊತೀರಾ ಅಂತ ಅಪ್ಪ ಸ್ವಲ್ಪ ಬೇಜಾರು ಮಾಡಿಕೊಂಡು ಹೇಳ್ತಾ ಇದ್ದಾರೆ ಅಷ್ಟೇ ಅಂತ ಅವರಮ್ಮ ಅದಕ್ಕೆ ಸಮಾಧಾನನ ಮಕ್ಕಳಿಗೆ ಹೇಳ್ತಾಳೆ. ಶಿವಾನಿಗೆ ಅಪ್ಪ ಅಮ್ಮನ ಮುಖ ನೋಡಿ ಡೌಟ್ ಬರುತ್ತೆ, ಆದರೆ ಏನೂ ಮಾತಾಡಲ್ಲ, ಸುಮ್ಮನೆ ಆಗ್ತಾಳೆ. ನಮ್ಮ ಪಲ್ಲವಿ ಹುಡುಗನ ಮನೆ ಮುಂದೆ ಬಂದು ನಿಂತ್ಕೊತಾಳೆ. ಹುಡುಗ ಹುಡುಗಿಗೆ ಆರತಿ ಮಾಡಿ ಮನೆ ತುಂಬಿಸ್ಕೊತಾರೆ. ಹಾಗೆ ಪಲ್ಲವಿ ಹೋಗಿ ದೇವ್ರ ಮನೆಯಲ್ಲಿ ದೀಪನೂ ಹಚ್ಚುತ್ತಾಳೆ. ಮನೆ ಸೇರೊದ್ದಿ ಒಳಗಡೆ ಬಂದು ದೀಪ ಹಚ್ಚಿ ಆದಮೇಲೆ ಅವ್ರ ಅಮ್ಮ ಅಂದರೆ ಪಲ್ಲವಿಯ ಅತ್ತೆ, ಇನ್ಮೇಲೆ ಇದು ನಿಮ್ಮ ಮನೆ ಅಂತ ಅನ್ಕೋ, ನಾನು ನಿಮ್ಮಮ್ಮ, ನನ್ನ ಮಗಳು ಥರ ನಿನ್ನನ್ನು ನೋಡ್ಕೊತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಅಲ್ಲದೆ ತಪ್ಕೊಂಡು ಮುದ್ದು ಕೂಡ ಮಾಡ್ತಾರೆ. ಪಲ್ಲವಿ ಅವ್ರ ಮನೆಗೆ ಬಂದಿದ್ದಾಯಿತು. ಹಾಗೆ ಫಸ್ಟ್ ನೈಟ್ಗೂ ರೆಡಿ ಮಾಡಿದ್ದಾಯಿತು. ಅವಳ ಗಂಡ ಬಂದು ಪಲ್ಲವಿನ ತುಂಬ ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ನಾನು ನಿಮ್ಮ ತೊಡೆ ಮೇಲೆ ಮಲ್ಕೊಳ್ಳ ಪ್ಲೀಸ್ ಪ್ಲೀಸ್ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಓಕೆ ಅಂತ ಹೇಳ್ತಾಳೆ. ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಅಷ್ಟರೊಳಗಡೆ ಅವ್ರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಫೋನ್ ಕಾಲು ಅವ್ರ ಫ್ರೆಂಡ್ಸ್ದಾಗಿರುತ್ತೆ. ಪಲ್ಲವಿ ಹತ್ರ, ಪ್ಲೀಸ್ ನಾನು ಹೋಗ್ಬಿಟ್ಟು ಬರ್ತೀನಿ, ನನ್ನ ಫ್ರೆಂಡ್ಸು ಕಾಲ್ ಮಾಡಿ ಕರೀತಾ ಇದ್ದಾರೆ, ಹೋಗ್ಬಿಟ್ಟು ಬರಲಾ ಪ್ಲೀಸ್, ಹಿಂಗೆ ಹೋಗಿ ಹಿಂಗೆ ಬಂದುಬಿಡ್ತೀನಿ, ನಿಮಗೆ ಗೊತ್ತಲ್ವಾ ಅಂತ ಹೇಳ್ತಾನೆ. ಅದಕ್ಕೆ ಓಕೆ ಆಯಿತು ಹೋಗ್ಬಿಟ್ಟು ಬನ್ನಿ, ತೊಂದರೆ ಇಲ್ಲ ಅಂತ ಹೇಳ್ತಾಳೆ ಅವಳು. ಇಲ್ಲಿ ಪಲ್ಲವಿ ತಂದೆ ಶಿವರಾಜ್ಗೆ ದುಡ್ಡನ್ನು ಕೊಡೋಕೆ ಬರ್ತಾರೆ. ಮಗಳು ಮದುವೆ ಮಾಡಬೇಕು ಅಂತ ಅಂದರೆ, ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದರೆ ಎಲ್ಲ ಕನಸುಗಳನ್ನೆಲ್ಲ ಬಿಟ್ಟು ದುಡ್ಡನ್ನು ಕೂಡಿಡಬೇಕಾಗತ್ತೆ ಅಪ್ಪ, ಸ್ವಲ್ಪ ದುಡ್ಡು ಕಮ್ಮಿ ಇದೆ ಅಡ್ಜಸ್ಟ್ ಮಾಡ್ಕೊ, ಬೇಗ ತೀರಿಸ್ಬಿಡ್ತೀನಿ ಅಂತ ಅವ್ರ ಕಷ್ಟನ ಅವ್ರು ಹೇಳ್ಕೊತಾರೆ ಶಿವರಾಜ್ ಹತ್ರ. ಶಿವರಾಜ್ ಅವ್ರು ಕೊಟ್ಟಿದ್ದ ದುಡ್ಡಲ್ಲೇ ಇನ್ನೂ ಸ್ವಲ್ಪ ಶಿವರಾಜ್ ವಾಪಸ್ ಕೊಟ್ಟು, ಇಟ್ಕೊಳ್ಳಿ ಸರ್, ನಿಮ್ಮ ಖರ್ಚಿಗೆ ಬೇಕಾಗುತ್ತೆ, ಮಗಳು ಮದುವೆ ಮಾಡಿದ್ದೀರಾ ಇವಾಗಿನ್ನ ಹೇಳಿ ದುಡ್ಡನ್ನು ಸ್ವಲ್ಪ ದುಡ್ಡನ್ನು ಅವರಿಗೆ ವಾಪಸ್ ಕೊಡ್ತಾರೆ.
ಅಯ್ಯೋ ಬೇಡಿ ಅಂತ ಹೇಳಿದ್ರು ಕೇಳಲ್ಲ. ಶಿವರಾಜ್ ಅವ್ರಿಗೆ ದುಡ್ಡನ್ನು ಕೊಡ್ತಾರೆ. ಅದನ್ನು ದುಡ್ಡನ್ನು ಇಸ್ಕೊಂಡು, ಅಂದಹಾಗೆ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಹೇಳಲೇ ಇಲ್ಲ, ನಿಮ್ಮ ಮನೆಯಲ್ಲಿ ಎಲ್ಲ ಯಾರೆಲ್ಲ ಇದ್ದಾರೆ ಅಂತ ಅವ್ರು ಕೇಳ್ತಾರೆ ಶಿವರಾಜ್ ಹತ್ರ. ಅದಕ್ಕೆ ಶಿವರಾಜ್ ಏನು ಹೇಳೋದು ಅಂತ ಯೋಚನೆ ಮಾಡ್ತಾ ಇರೋ ಅಷ್ಟರೊಳಗಡೆ ಮಳೆ ಗುಡುಗು ಶುರುವಾಗುತ್ತೆ. ಸರ್, ಮಳೆ ಗುಡುಗು ಶುರು ಆಗ್ತಾಯಿದೆ, ನಾನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಹೊರಡ್ತಾರೆ. ಕಾರಲ್ಲಿ ಕೂತ್ಕೊಂಡು ಅವ್ರಿಗೆ ಕೇಳಿದಾಗ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ ಅಂತ ಬೇಜಾರು ಮಾಡ್ಕೊತಾ ಇರ್ತಾರೆ. ಹಿಂಗೆ ಹೋಗಿ ಹಾಗೆ ಬಂದುಬಿಡ್ತೀನಿ ಅಂತ ಅಂದ್ಬಿಟ್ಟು ಪಲ್ಲವಿ ಅವರ ಹಸ್ಬೆಂಡು ಅಲ್ಲಿಂದ ಹೊರಡ್ತಾರೆ. ಗಂಟೆ 12 ಆದ್ರೂ ಇನ್ನೂ ಬಂದಿರಲ್ಲ. ಪಲ್ಲವಿ ವೆಯ್ಟ್ ಮಾಡ್ತಾ ಇರ್ತಾಳೆ. ಆಮೇಲೆ ವಾಪಸ್ ಬಂದು, ಅಯ್ಯೋ ಸಾರಿ ಫ್ರೆಂಡ್ಸ್ ಅಂದರೆ ನಿಮಗೆ ಗೊತ್ತಲ್ವಾ, ಟೈಮ್ ಆಗೋಗ್ಬಿಡ್ತು, ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ, ರೇಗಿಸ್ತಾಯಿದ್ರು ನನಗೆ ಅಂತ ಹೇಳ್ತಾನೆ. ಪಲ್ಲವಿ ಅವರು it's okay, ಪರವಾಗಿಲ್ಲ, ನನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾಳೆ. ಆವಾಗ ಪಲ್ಲವಿ ಹತ್ರ ಅವನು ಹೋಗ್ತಾನೆ. ಆವಾಗ ಅವಳಿಗೆ ಸ್ಮೆಲ್ ಬರುತ್ತೆ. ಸ್ಮೆಲ್ ಬಂತಾ, ಸಾರಿ, ಫ್ರೆಂಡ್ಸ್ಗಳು ಸ್ವಲ್ಪ ತಗೋ ಅಂತ ರೇಗಿಸಿದ್ರು, ಹಾಗಾಗಿ ಸ್ವಲ್ಪ ತಗೊಂಡೆ ಅಂತ, ನಿಮಗೆ ಬೇಜಾರಾಯ್ತಾ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಬೇಜಾರಂತ ಏನೂ ಇಲ್ಲ, ಆದರೆ ಇನ್ನು ಮುಂದೆ ಈ ಅಭ್ಯಾಸ ಆಗದೆ ಹೋದರೆ ಸಾಕು ಅಂತ ಹೇಳ್ತಾಳೆ. ಅದಕ್ಕೆ ಪ್ರಾಮಿಸ್, ನಾನು ಇನ್ಮೇಲೆ ಈ ಥರ ಅಭ್ಯಾಸ ಮಾಡ್ಕೊಳ್ಳಲ್ಲ ಆಯಿತಾ ಅಂತ ಅವನು ಅವಳಿಗೆ ಪ್ರಾಮಿಸ್ ಮಾಡ್ತಾನೆ. ಗೋಸ್ಕರ ಒಂದು ಡ್ರೆಸ್ ತಂದಿದ್ದೀನಿ ಇರಿ ಅಂತ ಅಂದ್ಬಿಟ್ಟು ಒಂದು ಡ್ರೆಸ್ ತಂದು ಕೊಡ್ತಾನೆ. ಆ ಡ್ರೆಸ್ನ ಓಪನ್ ಮಾಡಿ ನೋಡಿದ್ರೆ ಅದು ಬೇರೆ ಥರನೇ ಡ್ರೆಸ್ ಇರುತ್ತೆ. ಅವಳಿಗೆ ಶಾಕ್ ಆಗುತ್ತೆ ಆ ಡ್ರೆಸ್ನ ನೋಡಿ. ಈ ಡ್ರೆಸ್ನ ನಾನು ಹಾಕ್ಕೋಬೇಕಾ, ಇದನ್ನು ನಾನು ಹಾಕ್ಕೊಳ್ಳಲ್ಲ, ಡ್ರೆಸ್ ಎಲ್ಲ ನನಗೆ ಹಾಕಿ ಅಭ್ಯಾಸ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಪ್ಲೀಸ್ ಗಂಡನಿಗೋಸ್ಕರ ಅಷ್ಟು ಹಾಕ್ಕೊಳ್ಳಲ್ವಾ, ನನಗೋಸ್ಕರ ಇವತ್ತೊಂದು ದಿನ ಹಾಕ್ಕೊಳ್ಳಿ ಹಾಗೆ ಹೇಗೆ ಅಂತ ಹೇಳ್ತಾನೆ ಅವನು. ಆದರೆ ಇವಳು ನನಗೆ ಇಷ್ಟ ಇಲ್ಲ, ನಾನು ಹಾಕ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಇಷ್ಟ ಮಾಡ್ಕೊಳ್ಳಿ ಪ್ಲೀಸ್ ನನಗೋಸ್ಕರ ಅಂತ ಹೇಳಿದ್ದಕ್ಕೆ, ನನಗೆ ಇಷ್ಟ ಇಲ್ಲದೆ ಇರೋದನ್ನು ನಾನು ಯಾಕೆ ಮಾಡ್ಕೊಬೇಕು, ನನಗಿಷ್ಟ ಇಲ್ಲ ಇದು, ನಾನು ಹಾಕೊಳ್ಳಲ್ಲ, ನನಗೆ ಅಭ್ಯಾಸ ಇಲ್ಲ ಇದು ಅಂತ ಹೇಳ್ತಾಳೆ ಅವಳು ಕೋಪದಿಂದ. ಇಲ್ಲ ಅಂದರೆ ಇಷ್ಟ ಮಾಡ್ಕೋಬೇಕು ಅಷ್ಟೇ ಅಂತ ಗದರ್ತಾನೆ. ಅದಕ್ಕೆ ನನಗಿಷ್ಟ ಇಲ್ಲ, ನಾನು ಹಾಕ್ಕೊಳ್ಳಲ್ಲ ಅಂತ ಅವಳು ಹೇಳಿದ್ದಕ್ಕೆ, ಇದು ನನ್ನ ಮನೆ, ನಾನು ಹೇಳಿದ್ದೇ ರೂಲ್ಸ್, ನಾನು ಹೇಳಿದ್ದೇ ನಡಿಬೇಕು, ನನಗೆ ನೋ ಅನ್ನೋ ವರ್ಡ್ ಕೇಳಿದ್ರೆ ನನಗೆ ತುಂಬ ಕೋಪ ಬರುತ್ತೆ, ತಲೆ ಕೆಟ್ಟುಬಿಡುತ್ತೆ ಅಂತ ಹೋಗಿ ಅವನು ಡ್ರಿಂಕ್ಸ್ ಮಾಡ್ತಾನೆ. ಪಲ್ಲವಿ ಈಗ ತಾನೇ ಪ್ರಾಮಿಸ್ ಮಾಡಿದ್ರಿ ಕುಡಿಯಲ್ಲ ಅಂತ, ಮತ್ತೆ ಕುಡಿತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಈ ಇದರಲ್ಲಿ ಪ್ರಾಮಿಸ್ ಎಲ್ಲ ಲೆಕ್ಕ ಬರಲ್ಲ ಅಂತ ಅವನು ಹೇಳ್ತಾನೆ. ಅಷ್ಟರೊಳಗಡೆ ಅವನಿಗೊಂದು ಫೋನ್ ಕಾಲ್ ಬರುತ್ತೆ. ನೋಡಿದ್ರೆ ಅದು ಯಾವುದೋ ಹುಡುಗಿದಾಗಿರುತ್ತೆ. ಪಲ್ಲವಿ ನೋಡಿ ಶಾಕ್ ಆಗ್ತಾಳೆ. ಅವನು ರೇಕೊಂಡು ಒಂದು ಫೋನ್ ಕಾಲ್ ಬರ್ತಾಯಿದೆ ನೋಡೋಕ್ಕಾಗಲ್ವಾ ಅಂತ ಬಂದು ನೋಡ್ತಾನೆ. ಓ ನನ್ನ ಗರ್ಲ್ ಫ್ರೆಂಡ್ ಅಂತ ಅವಳ ಜೊತೆ ಖುಷಿಯಿಂದ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ತುಂಬ ಶಾಕ್ ಆಗ್ತಾಳೆ. ಏನು ಮಾಡೋದು ಮುಂದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಒಂದು ನರಕದಲ್ಲಿ ಇಂಥ ಗಂಡನ ಜೊತೆ ಅವಳು ಬದುಕನ್ನು ನಡೆಸ್ತಾಳ ಅಥವಾ ಏನು ಮಾಡ್ತಾಳೆ ಅನ್ನೋದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡಬೇಕಾಗಿದೆ. ಈ ಸಂಚಿಕೆಗಳು ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಅಂದ್ಬಿಟ್ಟು. ಏನೇ ಇವತ್ತಿನ ವಧು ಸೀರಿಯಲ್ನ ಅಪ್ಡೇಟ್ಸ್ ಡಿಲೇ ಆಗಿದ್ದೆ, ಸ್ವಲ್ಪ ಲೇಟಾಗಿ ವಧು ಸೀರಿಯಲ್ ಅಪ್ಡೇಟ್ ಸಿಗುತ್ತೆ ನಿಮಗೆ. ಅಲ್ಲಿವರೆಗೂ take care, bye, thank you.